Akashvani Bengaluru ಆಕಾಶವಾಣಿಗೆ ಎಪ್ಪತ್ತು ವರ್ಷ ಪೂರೈಸಿದ ಸಂದರ್ಭದಲ್ಲಿ ನಿವೃತ್ತ ಹಿರಿಯ ಉದ್ಘೋಷಕರಾದ b v mohan ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಸಿ ನಾಗರತ್ನ.
ಕೇಳುಗರೆ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ನಿವೃತ್ತ ಹಿರಿಯ ಉದ್ಘೋಷಕರಾದ b v mohan ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ ನಾಗರತ್ನ, ನಮಸ್ಕಾರ.
ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ ಸರ್, akashvani ಅಂದ ತಕ್ಷಣ ನಿಮಗೆ ನೆನಪಾಗೋದು ಸಾಮಾನ್ಯ ಈ ಸಿಗ್ನೇಚರ್ ಟ್ಯೂನ್ ಅಂತ ಕಾಣುತ್ತಲ್ವಾ? ಒಂದ್ಸರಿ ಕೇಳೋಣವಾ? ಹೌದು, ಕರೆಕ್ಟ್ ಕರೆಕ್ಟ್.
ಅದರಿಂದಾನೇ ಅಲ್ವ ನಾವು ಬೆಳಗಾಗ್ತಾ ಇದ್ದಿದ್ದು.
ಸಿಗ್ನೇಚರ್ ಟ್ಯೂನ್ ಆದ್ಮೇಲೆ ಏನ್ ನೆನಪಾಗುತ್ತೆ ನಿಮಗೆ?
ವಂದೇ ಮಾತರಂ ಜ್ಞಾಪಕ ಬರುತ್ತೆ. ಆ ನಂತರ ಒಂದು ನಾಗಸ್ವರ, ಚೆನ್ನಾಗಾಗಲಿ ಇವತ್ತಿನ ಕಾರ್ಯಕ್ರಮ ಎಲ್ಲ ಅಂದ್ಕೊಂಡು ಮಂಗಳಧ್ವನಿ ಒಂದು ಆಗುತ್ತೆ. ಆಮೇಲೆ ಕಾರ್ಯಕ್ರಮಗಳು ಶುರುವಾಗ್ತಾ ಇತ್ತು.
ಸರ್, ಈಗ ಶ್ರೋತೃಗಳು radio ಹಚ್ಚೋದಕ್ಕೂ ಮುಂಚೆ ಸಾಮಾನ್ಯ ಒಂದು ಗಂಟೆ ಮುಂಚೆ ಆಫೀಸ್ ತಲುಪ್ತೇವೆ.
ಹ್ಞೂ ಹ್ಞೂ ಹೌದು.
ಸಿದ್ಧತೆಗಳು ಏನೆಲ್ಲ ಇರುತ್ತೆ ಸರ್ ಒಬ್ಬ ಉದ್ಘೋಷಕರಿಗೆ?
ಸಿದ್ಧತೆ ಹೇಳಬೇಕು ಅಂದರೆ ಸೂರ್ಯೋದಯಕ್ಕೆ ಮುಂಚೆ ನಮ್ಮದು ಉದಯ ಆಗೋಗಿರೋದು.
<laughs> ಓಕೆ
ಸುಮಾರು ಮೂರು ಮೂರುವರೆ ಗಂಟೆಗೆ ನಾವು ಬೆಳಗ್ಗೆ ಎಚ್ಚರ ಆಗೋದು.
ಓಕೆ
ಮತ್ತು ನನ್ನ ನಿತ್ಯ ನಮ್ಮ ನಿತ್ಯ ಕರ್ಮಗಳು, ಸ್ನಾನಪಾನಾದಿಗಳೆಲ್ಲ ಮುಗಿಸ್ಕೊಂಡು ಹೊರಟು ಇಲ್ಲಿ ಮಿನಿಮಮ್ ಒಂದು ಗಂಟೆ ಮುಂಚೆ ಇರಬೇಕು ಅಂತ ಹೇಳ್ತಿದ್ರು.
ಓಕೆ
ಅಷ್ಟು ಬೆಳಗ್ಗೆ ನಮಗೆ ಬರೋದಕ್ಕಾಗ್ತಾ ಇರಲಿಲ್ಲ.
ಹಾಂ
ಯಾಕಂದರೆ ನಾವು ಏನೂ ಇರ್ತಾ ಇರಲಿಲ್ಲ, ನಮಗೆ ಕನ್ವೆನ್ಸ್ ಅನ್ನೋದೇನು ಇರ್ತಾ ಇರಲಿಲ್ಲ ಆಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಫೀಸವ್ರು ನಮಗೆ ಕಾರ್ ಕೊಡ್ತಾಯಿದ್ರು ಬೆಳಗ್ಗೆ ಬರೋದಕ್ಕೆ.
ಹ್ಞೂ
ಎಲ್ರಿಗೂ ಒಂದು ಕಡೆಯಿಂದ ಪಿಕಪ್ ಮಾಡ್ಕೋಬೇಕಾಗಿತ್ತು ಅವರು. ಕೆಲವೊಮ್ಮೆ ರಾತ್ರಿ ಪಾಳಿ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ಎಮರ್ಜೆನ್ಸಿ ಮತ್ತೆ ಬೆಳಗ್ಗೆ ಹೋಗಬೇಕಾಗಿತ್ತು. ಆವಾಗ ನಿದ್ದೆ ಅನ್ನೋದೇ ಇರ್ತಿರ್ಲಿಲ್ಲ ನಮಗೆ.
ಹೌದು,
ಆದರೆ ಒಂದು ಹೇಳ್ತೀನಿ ನಾಗರತ್ನ, akashvani ಅನ್ನೋದು ಒಂಥರ ಅಯಸ್ಕಾಂತ
ಸೆಳೆತ ಜಾಸ್ತಿ.
ಸೆಳೆತ. ಆಮೇಲೆ ಅಯ್ಯೋ ನಾವು ನಿದ್ದೆ ಮಾಡಿಲ್ಲ, ಏನೇನೂ ಇಲ್ಲ.
ಆಕಾಶವಾಣಿಗೆ ಒಂದು ಗಂಟೆ ಮುಂಚೆ ಬಂದರೂ ಕೂಡ ಸ್ಟುಡಿಯೋಗಳಿಗೆ ಹೋಗೋದಕ್ಕೂ ಮುಂಚೆ ಒಂದಷ್ಟು ತಯಾರಿ ಇರ್ತಿತ್ತು.
ಹೌದು ಹೌದು. ಆ ತಯಾರಿ ಮಾಡ್ಕೊಳ್ತಿರುವಾಗಲೇ ನಮಗೊಂಥರ ಧೈರ್ಯ ಬರ್ತಿರೋದು. ಟೇಪ್ ಚೆಕ್ ಮಾಡಿಬಿಡ್ಬೇಕಾಗಿತ್ತು ನಾವು ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅನೌನ್ಸ್ಮೆಂಟು ಸರಿಯಾಗಿ ಬರ್ಕೊಂಡಿದ್ದೀವ ನಾವು, ಅದೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಸರಿ ಇದೆ. ಟ್ರಾನ್ಸ್ಮಿಷನ್ ಎಕ್ಸಿಕ್ಯೂಟಿವ್ ಅಂತಿದ್ರು, is a overall incharge ಬೆಳಿಗ್ಗೆ. ಅವ್ರ ಮುಂದೆ ನಾವೆಲ್ಲ ಓದಬೇಕಾಗಿತ್ತು, ಓದ್ತಾ ಇದ್ವಿ ನಾವು. ಯಾರು ಈ ಕಾರ್ಯಕ್ರಮ ವಿವರಣೆ ಅಂತ ಇತ್ತು, ಇಡೀ ದಿವಸದ ಕಾರ್ಯಕ್ರಮ ಹೇಳಬೇಕಾಗಿತ್ತು ನಾವು. ಅದೆಲ್ಲ ಒಂದ್ಸಲ ಚೆಕ್ ಮಾಡ್ಕೊಳ್ಳೋದಕ್ಕಷ್ಟೇ, ಇನ್ನೇನಿಲ್ಲ. ಅದು ಒಂದು ಒಂದಲ್ಲ ಎರಡು ಸಲ ಚೆಕ್ ಮಾಡಿಕೊಂಡ್ರೆ ನಮಗೆ ಅನುಕೂಲ ಅಂತ ಹೇಳ್ಬಿಟ್ಟು ಎರಡು ಸಲ ಓದ್ತಾ ಇದ್ದಾಗ ಏನಾಗ್ತಿತ್ತು ನಮಗೆ, ಎಷ್ಟೋ ಬೈ ಹಾರ್ಟ್ ಆಗೋಗಿರೋದು.
ಆಮೇಲೆ ಪರ್ಫೆಕ್ಟ್ ಆಗ್ತಿತ್ತು.
ಹಾಂ, ಆಮೇಲೆ ತಪ್ಪಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಡೆದು ಹೋಗೋದು ಟ್ರಾನ್ಸ್ಮಿಷನ್ನು. ಆಗ ಟೇಪ್ಗಳಷ್ಟು ತೊಗೊಂಡು ಹೋಗಬೇಕು, ಡಿಸ್ಕ್ಗಳಿರೋದು ಅವಾಗ.
ಹೌದು.
ಒಂದು thirty three R P M ದೊಡ್ಡ ತಟ್ಟೆ, ಅದರಲ್ಲಿ ಒಂದೊಂದು ಕಡೆ ಎಂಟೆಂಟು ಹಾಡು, ಇನ್ನೊಂದು forty five R P M ಅಂತ ಹೇಳಿಬಿಟ್ಟು.
ಓಕೆ. ಹಾಂ.
ಆದರೆ ನಮಗೆ ತುಂಬ ಹೆದರಿಕೆ ಆಗ್ತಾ ಇದ್ದಿದ್ದು ಈ seventy eight R P M ಡಿಸ್ಕ್ಗಳು. ಅಂದರೆ ಅದು ಮಣ್ಣಲ್ಲಿ ಮಾಡ್ತಾಯಿದ್ರು, ಅದು ಬಿದ್ದರೆ ಹೋಯ್ತು.
ಹ್ಮ್ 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 ಹ್ಮ್. ಓ.
ಬೇರೆ ಕಡೆ ಸಿಗದೇ ಇರುವಂಥ ಹಾಡುಗಳು ನಮ್ಮ ಆಕಾಶವಾಣಿಯಲ್ಲಿ ಇತ್ತು ಅವಾಗ, ಆಗೇನು ಈಗಲೂ ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಮುಗಿದ ಮೇಲೆ ಹದಿನೈದು ನಿಮಿಷದಲ್ಲಿ ನಾವೆಲ್ಲ ರೆಡಿ ಮಾಡಿಬಿಡ್ತಿದ್ವಿ.
ಹ್ಮ್.
ಕೇಳಿಸೋದಲ್ಲ ಸಿಗ್ನೇಚರ್ ಟ್ಯೂನ್ ಅದು ರೆಡಿ ಮಾಡ್ತಿದ್ವಿ, ಒಂದೇ ಮಾತ್ರ ರೆಡಿ ಮಾಡ್ತಿದ್ವಿ. ಅದ್ರ ಜೊತೆಗೇ ನಾಗಸ್ವರ ಇರೋದು ಎಲ್ಲ ಆದಮೇಲೆ ಗೀತಾರಾಧನೆ ಶುರು ಆಗೋದು, ಅಥವಾ ನ್ಯೂಸ್ ಇದ್ದರೆ ನ್ಯೂಸ್ ತಗೋತಾ ಇದ್ವಿ. ಹೀಗೆ ನಡ್ಕೊಂಡು ಹೋಗೋದು. ನಾನು ಎರಡು ಕಡೆ ಕೆಲಸ ಮಾಡಿದ್ದೀನಿ. ನಾನು ಜಾಯಿನ್ ಆಗಿದ್ದು ಈ ವಿವಿಧ ಭಾರತಿಗೆ. ನಾನು ನಾನು ಜಾಯಿನ್ ಆಗಿದ್ದು ಎಪ್ಪತ್ನಾಲ್ಕರಲ್ಲಿ. ಸೆಕೆಂಡ್ಸ್ ಸಹ ಚೆಕ್ ಮಾಡೋರು. ಥರ್ಟಿ ಸೆಕೆಂಡ್ಸ್ ಅಂದರೆ ಥರ್ಟಿ ಸೆಕೆಂಡ್ಸ್ ಇರಬೇಕು. ತರ್ಟಿ ಸೆಕೆಂಡ್ಸ್ ಯೂಶ್ವಲಾಗಿ ಟ್ವೆಂಟಿ ಏಯ್ಟ್ ಸೆಕೆಂಡ್ ಅಷ್ಟೇ ಇರುತ್ತೆ.
ಹ್ಮ್.
ಅದೆಲ್ಲ ಚೆಕ್ ಮಾಡೋರು. Fifteen seconds, thirty seconds, forty five seconds, ಇದು ಮೂರು ಸ್ಪಾಟ್ಗಳಿರೋದು. ಅದೆಲ್ಲ ಚೆಕ್ ಮಾಡಿ ಕೊಡೋರು ನಮಗೆ. ಆದರೂ ಅದೊಂದು ಹೆದರಿಕೆ ನಮಗೆ. ಎಪ್ಪತ್ನಾಲ್ಕರಿಂದ ಎಂಬತ್ತೆಂಟರವರೆಗೂ ಹದಿನಾಲ್ಕು ವರ್ಷ ನಾನು ವಿವಿಧ ಭಾರತೀಯ ಕೆಲಸ ಮಾಡಿದೆ. ಆಮೇಲೆ ನನಗೆ ಗುಲ್ಬರ್ಗಾಗೆ ಟ್ರಾನ್ಸ್ಫರ್ ಆಯಿತು.
ಹ್ಮ್ ಹ್ಮ್ ಹ್ಮ್.
ಗುಲ್ಬರ್ಗಾಗಿ ಹೋದೆ ನಾನು ಎಂಬತ್ತೆಂಟರಲ್ಲಿ ಗುಲ್ಬರ್ಗ ಆಯಿತು. ಗುಲ್ಬರ್ಗಾಗೆ ಹೋದ ಅಂದರೆ ಐದು ವರ್ಷ ಇದ್ದೆ ಅಲ್ಲಿ. ಅದು ಬಹಳ ಒಳ್ಳೆಯ ಅನುಭವ ನನಗೆ. ನಾನು ಹುಟ್ಟ ಅನೌನ್ಸರ್ ನಾನು
ಹುಟ್ಟ ಅನೌನ್ಸರ್ ಹಂಗಂದ್ರೆ?
ಹುಟ್ಟ ಅನೌನ್ಸರ್ ನಾನು. ಹಾಗಂದರೆ ನನ್ನ ತಾಯಿ ಕರ್ನಾಟಕದ ಮೊದಲನೇ ಅನೌನ್ಸರು, ಎಂ ಆರ್ ಲಕ್ಷ್ಮೀಬಾಯಿ ಅಂತ ಹೇಳಿ ಅವರು ಮೊದಲನೇ ಅನೌನ್ಸರ್.
ಓ ಗ್ರೇಟ್. ಹಾಂ ಹಾಂ.
ಅವರು ನಲವತ್ತಾರಕ್ಕೆ ಅನೌನ್ಸರ್ ಆದರು.
ಹ್ಮ್ ಹ್ಮ್.
ಅದಕ್ಕೆ ಎರಡು ವರ್ಷ ಮುನ್ ಹಿಂದೆ ಅವರು ನ್ಯೂಸ್ ರೀಡರ್ ಆಗಿದ್ದರು ಮೈಸೂರು.
ಹಾಂ ಹಾಂ ಹಾಂ. ಓಹೋ.
ಪ್ರೋಗ್ರಾಮ್ ಕೇಳಿಸೋರು ಕೇಳಿಸದೇ ಇರೋರು ಅನೌನ್ಸರು. ಅವರು ಒಳ್ಳೆ ಅನೌನ್ಸ್, ಒಳ್ಳೆ ತಮ್ಮ ಒಳ್ಳೆ ಬ ಧ್ವನಿಯಲ್ಲಿ ಅನೌನ್ಸ್ಮೆಂಟ್ ಕೊಟ್ಟು ಅದನ್ನು ಎಷ್ಟು ಪ್ರೀತಿಯಿಂದ ಹೇಳಬೇಕು ಅಂದರೆ ಕಾರ್ಯಕ್ರಮ ಇವ್ರು ಹೇಳೋದೇ ಇಷ್ಟು ಚೆನ್ನಾಗಿದೆಯಲ್ಲ, ಇನ್ನು ಪ್ರೋಗ್ರಾಮ್ ಏನು ಚೆನ್ನಾಗಿರ್ಬೋದು ಅಂತ ಜನ ಕೇಳಬೇಕು, ಆ ತರಹ ಒಂದು ನೀವು ಪ್ರೆಸೆಂಟ್ ಮಾಡಬೇಕು ಅಂಥೇಳಿ ನಮ್ಮ ಟ್ರೈನಿಂಗಲ್ಲಿ ಹೇಳ್ತಾ ಇರೋರು. ಅದೇನೋ ನಮ್ಮ ನಮ್ಮ ತಾಯಿಗೆ ಅದು ಬಂದ್ಬಿಟ್ಟಿತ್ತು. ಅದು ಅದಲ್ಲದೆ ಒಬ್ಬರೇ ಅನೌನ್ಸರ್ ಇದ್ದರು. ನಾ ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. ನನ್ನ ತಾಯಿ ಕೆಲಸಕ್ಕೆ ಸೇರಿದ್ದು ನಲವತ್ನಾಲ್ಕರಲ್ಲಿ. ಆವಾಗ ಅವ್ರು ಕುಮಾರಿ ಎಂ ಆರ್ ಲಕ್ಷ್ಮೀಬಾಯಿ ಆಯಿತಾ. ಆಮೇಲೆ ನಲವತ್ತೆಂಟಕ್ಕೆ ನನ್ನ ಜನ್ಮ ಆಯಿತು. ಸೊ ಅವ್ರ ಮದುವೆ ನಲವತ್ತಾರರಲ್ಲಾಯಿತು. ನಾನು ನಲವತ್ತೆಂಟರಲ್ಲಿ ಹುಟ್ಟಿದ್ದೆ ಅಂದರೆ ನಾನು ಅಮ್ಮನ ಗರ್ಭದಲ್ಲಿದ್ದಾಗ ನಾನು ಅನೌನ್ಸರ್ ಆಗಿಬಿಟ್ಟಿದ್ದೆ. ಒಳ್ಳೆ ಕಾರ್ಯಕ್ರಮನ ಕೇಳ್ತಾ, ಅಮ್ಮನ ಅನೌನ್ಸ್ಮೆಂಟ್ಗಳು ಕೇಳ್ತಾ ನಾನು ಬೆಳೆದವನು.
ನನಗೆ ಅಭಿಮನ್ಯು ನೆನಪಾಗ್ತಾ ಇದ್ದಾರೆ ಈಗ.
ಪಾಪ ಅಭಿಮನ್ಯುಗೆ ಕೃಷ್ಣ ಸ್ವಲ್ಪ ಕೊನೆದು ಹೇಳಿಬಿಟ್ಟಿದ್ರೆ ಬದುಕಿರೋನೇನೋ, ಇರಲಿ.
ಒಂದ್ ರೀತಿನಲ್ಲಿ ಅಮ್ಮ ಪರಿಪೂರ್ಣ ಗುರು ನಿಮಗೆ.
ಹೌದು, ನಿನ್ನ ದನಿ ಇರ್ಬೋದು, ನೀನು ಪ್ರೆಸೆಂಟ್ ಮಾಡೋ ರೀತಿ ಇರ್ಬೋದು, ಈ ಥರದ ಟ್ರೈನಿಂಗ್ ನನಗಮ್ಮ ಕೊಟ್ಟಿದ್ದು. ಬಾಕಿದೆಲ್ಲ ನಾನು ನೋಡಿ ಕಲಿತೆ. ಬೇರೆ ಅನೌನ್ಸರ್ಗಳು ಹಿರಿಯರು ಅವರು ಕಲಿಸಿದ್ರು ನನಗೆ. ನಮಗೆ ಮೇನಾಗಿ ಕಲಿಸಿದ್ರು ಟೆಕ್ನಿಕಲ್, ಹ್ಯಾಗೆ ಟೇಪ್ಗಳು ಲೋಡ್ ಮಾಡಬೇಕು, ಹೇಗೆ ಹಾಕಬೇಕು, ಹೇಗೆ ಅದನ್ನು ಕಟ್ ಮಾಡಬೇಕು. ಆಕಾಶವಾಣಿಯಲ್ಲಿ ಇದ್ದಿದ್ದು ಒಂದು ಚಿತ್ರಗೀತೆ, ಇನ್ನೊಂದು ನಾಟಕ.
ಹ್ಮ್ ಹ್ಮ್.
ಅದಾದಮೇಲೆ ಬಂದಿದ್ದು ಧ್ವನಿವಾಹಿನಿ, ಅದು ವಾರಕ್ಕೊಂದ್ಸಲ ಇರೋದು. ಈ ನಾಟಕಗಳು ಚಿತ್ರಗೀತೆಗಳಿಗೋಸ್ಕರ ತುಂಬ ಜನ ಕೇಳೋರು. ಸಂಜೆ ಹೊತ್ತಂತೂ ಎಲ್ಲರ ಮನೆಯಲ್ಲೂ radio ಕೇಳೋರೆ. ಹೀಗಾಗಿ ನಾವು ಅನೌನ್ಸರ್ಗಳ ಆ ಕಾಲದಲ್ಲಿ ಸ್ವಲ್ಪ ಪಾಪ್ಯುಲರ್ ಆದ್ವಿ. ಇವನ್ ಕಾಗದಗಳು ಬರೆಯೋರು ನಮಗೆ, ನಿಮ್ಮದು ಈ ಅನೌನ್ಸ್ಮೆಂಟ್ ಚೆನ್ನಾಗಿತ್ತು, ಈ ಕಾರ್ಯಕ್ರಮ ಚೆನ್ನಾಗಿತ್ತು ಅಂತೇಳಿ.
ಹ್ಮ್.
ಅದು ಪತ್ರೋತ್ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ ನಾವು. ಯೂಶಲಿ ಒಂದು ಮೇಲ್ ವಾಯ್ಸು ಫಿಮೇಲ್ ವಾಯ್ಸು ಅಂಥೇಳಿ, ಆಕಾಶ್ ಮತ್ತು ವಾಣಿ ಅಂತ akashvani ಇದರಲ್ಲಿ ಅದರಲ್ಲಿ ನಡೀತಾ ಇತ್ತು. ಅಥವಾ ಆವಾಗ ಕಾಗದಗಳು ಎಷ್ಟು ಬರೋದು ಗೊತ್ತಾ ನಾಗರತ್ನ, ಮೂಟೆಗಳು, ಹ್ಞೂ ಮೂಟೆಗಳಲ್ಲಿ ಬರ್ತಾ ಇತ್ತು ಕಾಗದಗಳು ನಮಗೆ.
ಓ.
ದೇವ್ರ ದಯದಿಂದ ಜಿ ಪಿ ಒ ಪಕ್ಕದಲ್ಲೇ ಇದೆ. ಹಾಗಾಗಿ ನಮ್ಮ ಪ್ಯೂನು ಎರಡು ಸೈಕಲ್ ಎರಡು ಕಡೆನೂ ಹಾಕ್ಕೊಂಡು ಆ ಮೂಟೆಗಳು ಬಂದ್ಬಿಡೋರು. ಅದನ್ನು ಸಾರ್ಟ್ ಮಾಡಬೇಕು. ನಾವು ಹತ್ತು ಜನ ಅನೌನ್ಸರ್ಸ್ ಇದ್ವಿ ನಾವು ವಿವಿಧ ಭಾರತಿಲಿ.
ಹಾ.
ತುಂಬಿದ ಕೊಡಲ್ಲ, ಹೌಸ್ಫುಲ್ಲು. ಈಗ ಬೆಳಗ್ಗೆ ನನ್ನ ಮಗ ಇದಿರೋದು ನಂದನ ಅಂತ ಇರೋದು, ಅದು ಒಂದು ಗಂಟೆ ಪ್ರೋಗ್ರಾಮು ಚಿತ್ರಗೀತೆಗಳದು. ಅದೇ ಬೇರೆ ಪ್ರೋಗ್ರಾಮ್ಗಳು ಒನ್ ಅವರ್ ಅವರು ಒನ್ ಅವರ್ ನಾವು ಹೀಗೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಆ ಫ್ರೆಶ್ನೆಸ್ಸು ಸಿಗೋದು ನಮಗೆ, ಅಟ್ರಾಕ್ಟಿವ್ ಇತ್ತು ಅಷ್ಟು. ವಾಣಿಜ್ಯ ಪ್ರಕಟಣೆಗಳು ಕೇಳೋಗೋಸ್ಕರನೇ ವಿವಿಧ ಭಾರತಿ ಹಾಕೊಳ್ಳೋರು. ಒಂದು ಟ್ರಾನ್ಸ್ಮಿಷನ್ ಮುಗಿಯೋವರೆಗೂ ಬೆಳಗ್ಗೆ ಯಾರ ಮನೇಲೂ radio ಆರಿಸ್ತಾ ಇರಲಿಲ್ಲ. ಹನ್ನೆರಡು ಕಾಲಿಗೆ ಶುರುವಾಗೋದು. ಆಗ ಸ್ವಲ್ಪ ಕಡಿಮೆ ಜನ ಕೇಳ್ತಾ ಇದ್ರು, ಯಾಕಂದರೆ ಬರೀ ಹಿಂದಿ ಪ್ರ ಕಾರ್ಯಕ್ರಮಗಳು ಅದೆಲ್ಲ ಬಾಂಬೆ ಟೇಪ್ಗಳು ಹಾಕ್ತಾ ಇದ್ವಿ ನಾವು. ಕೆಲವು ಹಿಂದಿ ಸಂಗೀತ ಕೇಳೋರು, ಚಿತ್ರಗೀತೆಗಳು ಕೇಳೋರು, ತುಂಬ ಇಂಟ್ರೆಸ್ಟಿಂಗಾಗಿ ಕೇಳೋರು ಅದನ್ನು. ಮತ್ತು ಸಂಜೆ ಇಂಚರ ಮತ್ತು ಬೃಂದಾವನ ಅಂತ ಎರಡಿತ್ತು, ಅದಕ್ಕೂ ಭರ್ಪೂರ್ ಕಾಗದಗಳು ನಮಗೆ. ಹೀಗಾಗಿ ಒಬ್ಬ ಅನೌನ್ಸರ್ಗೆ he was very busy at that time.
ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೆ ಯಾವಾಗ ಸರ್?
ನಾನು ಬಂದೆ, akashvani ಗುಲ್ಬರ್ಗದಲ್ಲೇ ಇದೆ, ಅಲ್ಲಿ ವಾಣಿಜ್ಯ, ಆ ವಿವಿಧ ಭಾರತಿ ನನಗೆ ಬಿಟ್ಟು ಹೋಯ್ತು ಅವಾಗ. ಅಲ್ಲೂ ಪ್ರೈಮರಿ ಚಾನಲ್ಲೇ ಮಾಡಿದೆ, ಇಲ್ಲಿ ಬಂದ ಮೇಲೂ ನನಗೆ ಪ್ರೈಮರಿ ಚಾನಲ್ಲೇ ಕೊಟ್ಟರು. ಇಲ್ಲಿ ಎಷ್ಟೋ ಕಾರ್ಯಕ್ರಮಗಳು ನಡೀತಾ ಇದ್ವು, ಅದನ್ನು ಕೇಳ್ತಿರ್ಲಿಲ್ಲ ನಾವು. ಯಾಕಂದರೆ ಏ ನಮ್ದೆಲ್ಲ ಬಿಡು ಈ ಥರದ್ದೊಂದು ಇದಿತ್ತು. ಯಾಕಂದರೆ ಧಾರವಾಡದಿಂದ ರಿಲೇ ಆಗ್ತಾ ಇತ್ತು ಕಾರ್ಯಕ್ರಮಗಳು, ಬೆಂಗಳೂರಿಂದ ಆಗ್ತಾ ಇತ್ತು, ಆಮೇಲೆ ಗುಲ್ಬರ್ಗದಲ್ಲೇ ಸಾಕಷ್ಟು ಪ್ರೊಡ್ಯೂಸ್ ಆಗ್ತಾ ಇತ್ತು. ಅದೆಲ್ಲ ನೋಡ್ಬಿಟ್ಟು ನನಗೆ ನಿಜ ನಾನು ಏನೋ ಕಳ್ಕೊಂಡಿದ್ದೆ, ನಾನೇನೋ ಪಡೀತಾ ಇದ್ದೀನಿ ಈ ಥರ ಒಂದು ಯಾವಾಗ ನನಗೆ ಒಂದು ಆ ಪಾಸಿಟಿವ್ ಥಾಟ್ಸ್ ಬರೋಕ್ಕೆ ಶುರು ಆಯಿತು, ನಾನು ಗುಲ್ಬರ್ಗ ಪ್ರೀತಿಸೋಕ್ಕೆ ಶುರು ಮಾಡಿದೆ. ಯಾಕಂದರೆ ಕಾರ್ಯಕ್ರಮಗಳು ಮಾಡಬಹುದು ಅಂಥೇಳಿ. ನಾನು ಇಲ್ಲಿ ಬಂದು ನಾನು ಸೇರಿದ್ದು ಎಪ್ಪತ್ತ್ಮೂರರಲ್ಲಿ, ಎಪ್ಪತ್ನಾಲ್ಕರಲ್ಲೇ ನಾನು ನಾನು ಮ್ಯೂಸಿಕ್ಕು ಇದರಲ್ಲಿ ಇಲ್ಲಿ ಆಡಿಷನ್ನಲ್ಲಿ ನಾನು ಬಿ ಬಿ ಗ್ರೇಡ್ ಆದೆ. ಸೊ ನನಗೆ ಆವಾಗ ಈ ಭಾವಗೀತೆಗಳ ಹಾಡೋಕ್ಕೆ ಒಂದು ಅವಕಾಶ ಸಿಕ್ತು ಜನರಲ್ ಸರ್ವೀಸಲ್ಲಿ.
akashvani ಬೆಂಗಳೂರಿನಲ್ಲಿ ಮೈಕ್ ಮುಂದೆ ಕೂತಾಗ ಫಸ್ಟ್ ಡೇ ಫಸ್ಟ್ ಶೋ ಹೇಗಿತ್ತು ಸರ್ ನಿಮಗೆ?
ಹ್ಞೂ ಅಯ್ಯೋ, ಅದು ಯಾಕೆ ಹೇಳ್ತೀಯ, ನಾನು ಇದು ಮುಂಚೆ ನಾನು ಆಕಾಶವಾಣಿಯಲ್ಲಿ ಇದ್ನಮ್ಮ, ನಾನು ಹಿಂದಿ ಸೆಕ್ಷನಲ್ಲಿ, ಅದು ಹಿಂದಿ ಪಾಠ ಅಂತ ಬೆಳಗ್ಗೆ ಬರೋದು, ನಾವು ಯಾರಾದರೂ ಒಬ್ಬ ಹುಡುಗ ಒಬ್ಬ ಹುಡುಗಿ. ಸೊ ಇಲ್ಲಿ ನಾನು ಎರಡು ವರ್ಷ ನಾನು ಹಿಂದಿ ಸ್ಟೂಡೆಂಟ್ ಆಗಿದ್ದೆ. ಅದರಿಂದ ನನಗೆ ಮೈಕ್ ಅನ್ನೋದು ಒಂಥರ ನನಗೆ ಇದಾಗ್ಬಿಟ್ಟಿತ್ತು ಆಗ್ಬಿಟ್ಟಿತ್ತು.
ಫ್ರೆಂಡ್
ಆಮೇಲೆ ಬಾಲಜಗತ್ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೆ. ಬಾಲಜಗತ್ತಲ್ಲಿ ನನ್ನ ಹತ್ರ ಕತೆ ಹೇಳ್ಸೋರು ಸರೋಜಾದೇವಿ ಅಂತಿದ್ರು ಒಬ್ಬರಿದ್ದರು, ಅವ್ರು ನೋಡ್ಕೋತಾ ಇದ್ರು. ಬಹಳ ಒಳ್ಳೆ ಪ್ರೋಗ್ರಾಮ್ ಪ್ರೆಸೆಂಟರ್ ಅವರು, ಮಕ್ಕಳಲ್ಲೇ ಮಕ್ಕಳಾಗ್ಬಿಡೋರು ಅವರು, ಅಂಥ ಪ್ರೆಸೆಂಟರ್ ಅವರು. ಬೆಂಗಳೂರಿಗೆ ಬಂದಮೇಲೂ ಬಾಲಜಗತ್ತಿಗೆ ಬರ್ತಾ ಇದ್ದೆ ನಾನು. ಹೀಗಾಗಿ ಮೈಕ್ ಅನ್ನೋದು ನನಗೆ ಆವಾಗಲಿಂದಾನೇ ಒಂದು ಒಂದು ಗೆಳೆತನ ಇತ್ತು ನನಗೂ ಮೈಕಿಗೂ.
ಹ್ಮ್ ಹ್ಮ್
ನನಗೆ ಆಗಿದ್ದು ಕೈ ಹಿಡಿದಿದ್ದು ಸಂಗೀತ.
ಹ್ಮ್
ನಾನು ಸಂಗೀತ ಸ್ಟೂಡೆಂಟು, ನಾನು ಸಂಗೀತ ಕಲೀತಾ ಇದ್ದೆ. ನನ್ನ ಮೊದಲನೇ ಗುರು ಎನ್ ಚೆನ್ನಕೇಶವಯ್ಯ ಅಂಥೇಳಿ, ಅವರು ಮೈಸೂರಲ್ಲಿ ಆಸ್ಥಾನ ವಿದ್ವಾಂಸರು. ಇಲ್ಲೇ ಶುರು ಮಾಡಿದ್ದು. ಆರ್ ಕೆ ಶ್ರೀಕಂಠನವ್ರ ಹತ್ರ ಸ್ವಲ್ಪ ದಿವಸ ಕಲಿತೆ. ಬಹಳ ಚೆನ್ನಾಗಿ ತಿದ್ದಿ ತೀಡಿದವರು ಎಚ್ ಕೆ ನಾರಾಯಣ, ಅವರು ಇಲ್ಲೇ ಇದ್ದವರು, ಇಲ್ಲಿ ಪ್ರೊಡ್ಯೂಸರ್ ಆಗಿದ್ದರು, ಆಮೇಲೆ ಚೀಫ್ ಪ್ರೊಡ್ಯೂಸರ್ ಆದರು.
ಹ್ಮ್ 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 ಹ್ಮ್
ಸೊ ನನಗೆ ಸಂಗೀತ ಸಂಗೀತ ಜ್ಞಾನ ಇತ್ತು, ಭಾವಗೀತೆಗಳು ತುಂಬ ನನಗೆ ಪ್ರಿಯವಾಗಿತ್ತು, ಅದರಲ್ಲೇ ನಾನು ಮುಂದುವರೆದು ಬಿಟ್ಟೆ. ಇಲ್ಲಿ
ನೀವು ಭಾವಗೀತೆನಲ್ಲಿ B grade artist, ಜೊತೆಗೆ ನಾಟಕ ವಿಭಾಗದಲ್ಲೂ ಕೂಡ ನೀವು ಬಿ ಹೈ ಆಗಿದ್ದೀರಾ.
B grade ಆಗಿದ್ದೆ ನಾನು. ಹಾಂ, ನಾಟಕ ಹೌದು, ನಾನು ಬಿ ಹೈ ಆಗಿದ್ದು ಗುಲ್ಬರ್ಗಾಲಿ. ಇಲ್ಲಿದ್ದಷ್ಟು ದಿವಸ ನಾನು ಬಿ ಆಗಿದ್ದೆ.
ಓಕೆ.
ನನಗೆ ಹೇಳ್ತೀನಲ್ಲ, ನಾವು ಆಕಾಶವಾಣಿಗೆ ಬರೋದೊಂದು ಗೊತ್ತಿತ್ತು, ಸಂಜೆ ಆಗೋಗಿರೋದೆಷ್ಟು ಸಲ, ಬೆಳಗ್ಗೆ ಬಂದವನು ಸಂಜೆವರೆಗೂ. ಹಾಗೆ ರೆಕಾರ್ಡಿಂಗ್ಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದು. ನಂದು
ಈ ಸುದೀರ್ಘ ಮೂವತ್ತೈದು ವರ್ಷಗಳಲ್ಲಿ ಒಂದು ಸಿಹಿ ಘಟನೆ ನಾನು ಹೇಳ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ದು ಯಾವುದು?
ತುಂಬ ಇದೆ ಸಿಹಿ ಘಟನೆಗಳು. ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ನಾನು ನೋಡಿದ್ದು, ಅವರ ಜೊತೆ ಮಾತಾಡಿದ್ದು, ಆಕಾಶವಾಣಿಗೆ ಬಂದಮೇಲೆ ಅವರೊಂದ್ಸಲ ಬಂದರು, ಅವರು ಮತ್ತು ಉದಯಶಂಕರ್ ಅವರೇ ಬಂದರು. ಒಳ್ಳೆ ಕಾರ್ಯಕ್ರಮ ಒಂದು ನಡೆಸ್ಕೊಟ್ರು. ಶ್ರೋತೃಗಳ ಪತ್ರಗಳ ಆಧಾರಿತ ಕಾರ್ಯಕ್ರಮ ಅವರೇ ಪ್ರೆಸೆಂಟ್ ಮಾಡಿ, ಆ ಶ್ರೋತೃಗಳ ಹೆಸರುಗಳು ಓದಿ ಅವ್ರ ಹಾಡು, ಆ ಥರ ಒಂದು, ಅದ್ರ ಜೊತೆಗೆ ಅವರ ಜೀವನದ ಘಟನೆಗಳು ಹೇಳ್ಕೊಂಡು. ಆಗ ವೆಂಕಟಾಚಲ ಅಂತ ಅದನ್ನು ನೋಡ್ಕೋತಾ ಇದ್ರು ಆ ಒಂದು ಸೆಕ್ಷನ್. ಅಲ್ಲಿಗೆ ನಾನು ಅವ್ರಿಗೆ ಅಸಿಸ್ಟೆಂಟ್ ಆಗಿ ನಾನು ವರ್ಕ್ ಮಾಡಿದೆ. ಅವಾಗ ರಾಜ್ಕುಮಾರ್ ಅವ್ರ ಜೊತೆ ಎರಡು ದಿವಸ ನಾನು ಒಟ್ಟಿಗೆ ಕಳೆದೆ. ಅದಾಯಿತು. ರಾಜ್ಕುಮಾರ್ ಅವ್ರ ಜೊತೆ ಇನ್ನೊಂದು ಘಟನೆ ಏನು ಅಂದರೆ, ನಾನು ಕೋರಸ್ ಹಾಡ್ತಾ ಇದ್ದೆ. ಒಪ್ಕೊಂಡ್ಬಿಟ್ಮೇಲೆ ಹೋಗಬೇಕು, ಒಪ್ಕೊಳ್ಳಲ್ಲ ಬೇಡ ಅನ್ನೋ ಹಂಗೂ ಇಲ್ಲ, ಯಾಕಂದರೆ ಕೈ ತುಂಬ ಕಾಸಲ್ಲಿ ಸಿನಿಮಾದವರು ಕೊಡ್ತಾ ಇದ್ದಿದ್ದು.
ಹ್ಮ್ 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 ಹ್ಮ್
ಸೊ ಅದು ಅದು ಆ ಕಾಲನೇ ಹಾಗಿತ್ತು. ಯಾಕಂದರೆ ಎಷ್ಟು ದುಡಿದ್ರೂ ಇನ್ನೂ ಬೇಕು ಅನ್ನೋ ಕಾಲ ಇತ್ತದು. ಹಾಗಾಗಿ ನಾವು ಎರಡೆರಡು ಕಡೆಯೂ ಮಾಡ್ತಾಯಿದ್ವಿ. ಅದು ಅಲ್ಲದೆ ನನ್ನ ಆರ್ಕೆಸ್ಟ್ರಾ ನಡೀತಾ ಇತ್ತು. ಸಂಜೆ ಹೊತ್ತು ಇಲ್ಲಿ ಕೆಲಸ ಇಲ್ಲದೆ ಇದ್ದರೆ, ಶಿಫ್ಟ್ ಇಲ್ಲದೆ ಇದ್ದರೆ ನಾನು ಆರ್ಕೆಸ್ಟ್ರಾಕ್ಕೆ ಹೋಗಿ ಹಾಡ್ತಾ ಇದ್ದೆ. ಈ ಥರ ಸಂಗೀತ ಮತ್ತು ಸಾಹಿತ್ಯ ಇದೆರಡರಲ್ಲಿ ಮುಳುಗೋಗಿದ್ನಮ್ಮ ನಾನು. ನೋಡು ನಾಗರತ್ನ, ನಾನು ಮತ್ತು ನಮ್ಮಮ್ಮ ಮನೇಲ ಅಮ್ಮ ಮಗ. ಒಂದು ಸಲ ಸ್ಟುಡಿಯೋಗೆ ಬಂದ್ಬಿಟ್ಟ ಮೇಲೆ ನಾವು ಫ್ರೆಂಡ್ಸ್ ಥರ ಇರ್ತಾ ಇದ್ವಿ. ಅವರು ನನಗೆ ಅವತ್ತು ಇಲ್ಲಿ ಮಗನ ಥರ ಟ್ರೀಟ್ ಮಾಡಲಿಲ್ಲ, ಒಬ್ಬ ಅನೌನ್ಸರ್ ಅಷ್ಟೇ. ಅವರು ಅನೌನ್ಸರೇ, ಬಟ್ ಅವ್ರು ನಮಗೆಲ್ಲ ಹಿರಿಯರಾಗಿದ್ದರು. She was in charge ನಮಗೆ. ಅವರು ನಾವು ಏನು ಹೇಳಿದ್ರು ಅದು ಮಾಡಬೇಕಷ್ಟೇ. ನಾನು ಬೇರೆಯವ್ರು ಮಾಡ್ತಿದ್ರು ಇಲ್ವೋ ಗೊತ್ತಿಲ್ಲ, ಆದರೆ ನಾನು ಆ ಸ್ವಾತಂತ್ರ್ಯ ತಗೊಳಕ್ಕಾಗಲ್ಲ ಆಗಲ್ಲ ಅಂತ ಹೇಳೋಂಗಿಲ್ಲ. ಆದರೆ ಹೊರಗಡೆ ಹೋದ್ಮೇಲೆ ಮತ್ತೆ ನಾವು ತಾಯಿ ಮಗನೇ. ಎಷ್ಟೋ ಸಲ ನಾವು ಹನ್ನೊಂದು ವರ್ಷ ತಾಯಿ ಮಗ ಒಟ್ಟಿಗೆ ಒಂದು ಚೇರ್ ಹಂಚಿಕೊಂಡು ನಾವು ಕೆಲಸ ಮಾಡಿದ್ದೀವಿ. ಅವರು ಹೋಗೋರು ನಾನು ಬರ್ತಿದ್ದೆ, ಅಥವಾ ನಾನು ಹೋಗ್ತಿದ್ದೆ ಅವ್ರು ಬರೋ, ಅದೇ ಚೇರ್ ಮೇಲೆ ಕುತ್ಕೋತಿದ್ರು. ಇದು ನನಗನ್ಸುತ್ತೆ ಇನ್ನೆಲ್ಲೂ ಇಲ್ಲ ಅಂತ ಕಾಣುತ್ತೆ ಬೇರೆ ಬೇರೆ ಸೆಕ್ಷನ್ಗಳಲ್ಲಿ. ಆದರೆ ಒಂದು ಸ್ಟುಡಿಯೋಲ್ಲಿ ಒಂದು ಮೈಕ್ ಹಂಚ್ಕೊಳ್ಳೋದು, ಒಂದು ಚೇರ್ ಹಂಚ್ಕೊಳ್ಳೋದು, ಒಂದು ಕಾರ್ಯಕ್ರಮ ಹಂಚ್ಕೊಳ್ಳೋದು ನಾವು ಇಬ್ಬರೇ, ಇನ್ಯಾರೂ ಇಲ್ಲ.
ಖಂಡಿತ.
ಅದು ನನ್ನ ಜೀವನದಲ್ಲಿ ತುಂಬ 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 ಸಂತೋಷ ಕೊಡೋ ಒಂದು ಘಟನೆ ಅದು. ನೀನು ಕೇಳಿದ್ರೆ ಕಹಿ ಘಟನೆ ಏನು ಅಂತ, ಇಂಥ ಸಂತೋಷದ ಬಗ್ಗೆ ಒಂದು ಕಹಿ ಘಟನೆ ಏನು ಅಂದರೆ, ಎಫ್ ಎಮ್ ಇರಲಿಲ್ಲ, ಎಫ್ ಎಮ್ ಶುರು ಆಯಿತು. ಆವಾಗ ಸೀನಿಯರ್ಗಳೇ ನಾವು ಕೆಲಸ ಮಾಡ್ತಾ ಇದ್ವಿ ಅಲ್ಲಿ. ಮದ್ರಾಸಲ್ಲಿ ಪಂಡ್ರಿಬಾಯಿ ಅವ್ರದ್ದು ಆಕ್ಸಿಡೆಂಟ್ ಆಯಿತು. ಸೊ ಕಾರ್ ಆಕ್ಸಿಡೆಂಟ್ ಆಯಿತು ಬಿಟ್ವೀನ್ ಮದ್ರಾಸ್ ಆ್ಯಂಡ್ ಬೆಂಗಳೂರೆಲ್ಲ ಒಂದು ಕಡೆ ಕಾರ್ ಆಕ್ಸಿಡೆಂಟ್ ಆಯಿತು.
ಹ್ಮ್.
ಅವ್ರಿಗೂ ತುಂಬ ಏಟ್ ಆಯಿತು. ಆಮೇಲೆ ಅವ್ರಿಗೆ ಕರ್ಕೊಂಬಂದು ಅವರು ತೀರ್ ಹೋಗಿ ಪಂಡ್ರಿಬಾಯಿ ಅವರು. ಎಲ್ಲರೂ ಹೇಳೋರು ನಮ್ಮಮ್ಮ ನೋಡೋಕೆ ಪಂಡ್ರಿಬಾಯಿ ಥರ ಇದ್ರು. ಕರೆದ್ರು, ಕರೆದ್ಬಿಟ್ಟು ನೋಡಪ್ಪ ಪಂಡ್ರಿಬಾಯಿ ಅವ್ರು ಹೋಗ್ಬಿಟ್ರು, ಒಂದು ಅಬಿಚುರಿ ಪ್ರೋಗ್ರಾಮ್ ಮಾಡು ನೀನು. ನನಗೆ ನಾನು ಏನಂದರೆ ಯಾರಾದರೂ ಒಬ್ಬ ನಟ ಆಗಲಿ, ಒಬ್ಬರು ಒಳ್ಳೆ ವ್ಯಕ್ತಿಗಳಾಗಲಿ, ಒಬ್ಬರು ಯಾರು ಹೋದ್ರೂ ಕರೆದು ಅವ್ರ ಮೇಲೆ ಒಂದು ಪ್ರೋಗ್ರಾಮ್ ಮಾಡು, ಅರ್ಧ ಗಂಟೆ ಪ್ರೋಗ್ರಾಮ್ ಮಾಡಬೇಕು. ಸೊ ನಾನು ಮಾಡ್ತಾ ಇದ್ದೆ. ಅವರು ಅಲ್ಲಿ ಹೋಗೋದು, ರೆಕಾರ್ಡ್ ಮಾಡ್ಕೊಳ್ಳೋದು, ಬರೋದು. ಹೇಗೆ ಪಂಡ್ರಿಬಾಯಿ ಅವ್ರ ಬಗ್ಗೆ ನಾನು ಸಿನಿಮಾ ನೋಡಿ ಅವರು ನೋಡಿದ್ದು ಇದು. ಅವರ ತಮ್ಮ ಪ್ರಭಾಕರ್ ಅಂತ, ಎಂ ಪ್ರಭಾಕರ್ ಅಂತ ಹೇಳಿ, ಅವ್ರು ಇಲ್ಲಿ ಹಾಡಕ್ಕೆ ಬರೋರು. ಅವ್ರ ಜೊತೆ ನಂದು ಒಳ್ಳೆ ಒಡನಾಟ ಇತ್ತು, ಒಟ್ಟಿಗೆ ಹಾಡ್ತಾ ಇದ್ವಿ ನಾವು ಭಾವಗೀತೆಗಳು ಅದೆಲ್ಲ. ಆಗ ಪಂಡ್ರಿಬಾಯಿ ಅವ್ರ ಬಗ್ಗೆ ಅವಾಗವಾಗ ಮಾತಾಡ್ತಾ ಕೂತ್ಕೊಂಡಾಗ, ಏನು ಸರ್ ನೀವ್ಯಾಕೆ ಸಿನಿಮಾಗೆ ಹೋಗಲಿಲ್ಲ, ನೀವ್ಯಾಕೆ ಪ್ಲೇಬ್ಯಾಕ್ ಸಿಂಗರ್ ಆಗಿಲ್ಲ, ಎಷ್ಟು ಒಳ್ಳೆ ವಾಯ್ಸ್ ಇಟ್ಕೊಂಡಿದ್ದಾರೆ. ಅವಾಗ ಹೇಳೋರು, ಇಲ್ಲಪ್ಪ ನಾನು ನಾಟಕಗಳು ಮಾಡ್ತಾ ಇದ್ದೆ, ಆಗ ನಾಟಕ ಮಾಡಲೇಬೇಕಿತ್ತು, ನಾಟಕ ಮಾಡ್ತಾ ಇದ್ದೆ ನಾನು. ಆಮೇಲೆ ನಾನು ಸಂಗೀತದ ಕಡೆ ನಾನು ಒಲವು ಬಂದ್ಬಿಡ್ತು. ಅಕ್ಕ ಮತ್ತು ತ ಇನ್ನೊಬ್ಬ ಇಬ್ಬರೂ ಹೋಗಿ ಮದ್ರಾಸಲ್ಲಿ ಸೆಟ್ಲ್ ಆಗಿಬಿಟ್ರು, ನಾವೆಲ್ಲ ಬೆಂಗಳೂರಲ್ಲೇ ಇದ್ಬಿಟ್ವಿ ಅಂತಾನೆ. ಸೊ ಆ ಟೈಮಲ್ಲಿ ಕೆಲವು ವಿಷಯಗಳು ಅವರಿಂದ ಕೇಳಿದ್ದೆ ನಾನು. ಸೊ ಯಾವಾಗ ಹೇಳಿದ್ರು ನನಗೆ ಪ್ರೋಗ್ರಾಮ್ ಮಾಡಬೇಕು ಅಂಥೇಳಿ, ಸರಿ ಅಲ್ಲಿ ಇಲ್ಲಿ ಅವ್ರಿಗೆ ಅವ್ರಿಗೆ ಕೇಳೋದು. ಆಮೇಲೆ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗಿ ಅಲ್ಲಿ ಹಳಬರು ಇದ್ದರು, ಶನಿ ಮಹಾದೇವಪ್ಪ ಅಂತಿದ್ರು ಅವರು, ಮತ್ತು ಇನ್ನೊಬ್ಬರು ಮೈಸೂರು ಲೋಕೇಶ್, ಇಂಥವ್ರಲ್ಲೆಲ್ಲ ಏ ಪಂಡ್ರಿ ಬಗ್ಗೆ ಏನಾದರೂ ಇದ್ದರೆ ಹೇಳಿ ಸರ್ ಅಂತ ಹೇಳಿ ಅವ್ರ ಹತ್ರನೂ ತೊಗೊಂಡೆ. ತೊಗೊಂಡು ಒಂದು ಕಾರ್ಯಕ್ರಮ ಸಿದ್ಧ ಮಾಡಿದೆ. ಸಿದ್ಧ ಮಾಡಿ ಮಾರನೇ ದಿವಸ ಎಫ್ ಎಮ್ ಅಲ್ಲಿ ಪ್ರೋಗ್ರಾಮ್ ಆಯಿತು. ನಾನು ಪ್ರೋಗ್ರಾಮ್ ಮುಗಿಸ್ದೆ. ಮುಗಿಸಿ ಹೊರಗೆ ಬಂದು ಎಲ್ಲರೂ ಭಾಳ ಚೆನ್ನಾಗಿ ಮಾಡಿದ್ರಿ, ಪಂಡ್ರಿ ಅವ್ರ ಬಗ್ಗೆ ಏನೋ ಗೊತ್ತಿಲ್ಲದಿರೋ ವಿಷಯ ಎಲ್ಲ ಹೇಳಿದ್ರಿ ಅಂತೆಲ್ಲ ಹೇಳಿದ್ರು. ಅಷ್ಟೇ, ನಕ್ಕೊಂಡು ಸುಮ್ಮನೆ ಬಂದೆ. ಅದೇ ಒಂದು ಫೋನ್ ಬಂತು ಡ್ಯೂಟಿ ರೂಮ್ಗೆ, ಎರಡು ಸಾವಿರದ ಮೂರು ಆಗಸ್ಟ್. ಆಮೇಲೆ ಅವ್ರು ಹೇಳಿದ್ರು ಮೋಹನ್ ಬೇಕಾಗಿತ್ತು. ಅಪ್ಪ ಮೋಹನೇ ಮಾತಾಡ್ತಿದ್ದೀನಿ, ಏನು ಸಮಾಚಾರ? ನಮ್ಮ ದೊಡ್ಡಣ್ಣ ಫೋನ್ ಫೋನ್ ಮಾಡಿದ್ರು. ಆಮೇಲೆ ಸ್ವಲ್ಪ ಬ ಬರೋಕ್ಕಾಗುತ್ತೆ ನೀನು ಬೇಗ ಬಂದ್ಬಿಡು ಅಂತ. ಏನಪ್ಪ, ಇಲ್ಲ ಬಾ ನೀನು ಅಂತ ಹೇಳಿದ್ರು. ಆಮೇಲೆ ನನ್ನ ತಮ್ಮ ನನ್ನ ತಮ್ಮ ತಗೊಂಡ, ಹೀಗೆಲ್ಲ ಹೇಳಿದ್ರೆ ಬರೋಲ್ಲ ಅವನು, ಆರು ಗಂಟೆ ಆಗುತ್ತೆ ಬರೋದು ಅಂತ ಕೇಳಿ ಹೇಳಿದ್ ನಾನು ಕೇಳಿಸ್ತು. ಆಮೇಲೆ ನನ್ನ ತಮ್ಮ ತಗೊಂಡು, ಅಮ್ಮಂಗೆ ಸೀರಿಯಸ್ ಆಗಿದೆ ಬಾರು. ಅಯ್ಯೋ ಏನಪ್ಪ ಹಿಂಗಾಗಿ, ಅದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು. ನೆಕ್ಸ್ಟು ರಿಲೀವರ್ ಬರದೆ ಹೋಗೋ ಹಂಗಿಲ್ಲ, ಏನು ಇಲ್ಲ, ಬಿಟ್ಟು ಹೋಗೋ ಕೆಲಸ ಅಲ್ಲ ನಮ್ಮದು, ಇರಲೇಬೇಕು, ಟ್ರಾನ್ಸ್ಮಿಷನ್ ಶುರು ಮಾಡಲೇಬೇಕು, ಏನು ಮಾಡೋದು ಅಂತೇಳಿ.
ರಿಲೀವರ್ ಬರ್ದಲೆ ಹೋಗಂಗಿಲ್ಲ, ಬಿಟ್ಟು ಹೋಗಕ್ಕೆ. ಕೆಲಸನೂ ಅಲ್ಲ,
ಆಮೇಲೆ ನೆಕ್ಸ್ಟ್ ರಿಲೀವರ್ ಯಾರೋ ಅವ್ರ ಮನೆಗೆ ಫೋನ್ ಮಾಡಿದೆ, ಸ್ವಲ್ಪ ಬೇಗ ಬನ್ನಿ ಈಗ. ಅರ್ಧ ಗಂಟೆಯಲ್ಲಿ ಪಾಪ ಬಂದುಬಿಟ್ರು. ಬಂದರು, ನನಗೆ ರಿಲೀವ್ ಮಾಡಿದ್ರು. ಹೋದೆ, ಹೋಗ್ಬಿಟ್ಟೆ, ಹೋದೆ ಹಾಸ್ಪಿಟಲ್ಗೆ ಹೋದೆ. ಹೋಗಿ ನೋಡಿದ್ರೆ ಅಮ್ಮ ಹೋಗ್ಬಿಟ್ಟೆ. ಪಂಡರೀಬಾಯಿಯವರ ನೆನಪಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದೆ, ನಮ್ಮನೆ ಪಂಡರೀಬಾಯಿ ಹೊಟ್ಟೋದ್ರು. ಅದು ಯಾವತ್ತೂ ಮರೆಯಲಾರದ ಒಂದು ಘಟನೆ ನನಗೆ.
ಅಮ್ಮಂಗೆ ಪ್ರೀತಿಯಾದ ಒಂದು ಹಾಡು ಯಾವುದು?
ಅಮ್ಮನಿಗೆ ತುಂಬ ಇಷ್ಟವಾದ ಹಾಡು ಹೂವು ಚೆಲುವೆಲ್ಲ ನನಗೆ ಅಂತಿತ್ತು, ಹಣ್ಣೆಲೆ ಚಿಗುರಿದಾಗ ಚಿತ್ರದ್ದು. ಅದೊಂದು ಹಾಡು ತುಂಬ ಇಷ್ಟಪಡೋರು ಅಮ್ಮ.
ನಾವು ಇವತ್ತು ಮಾಡೋ ಕೆಲಸಗಳು ಮುಂದೊಂದಿನ ನೆನಪುಗಳಾಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಹೇಳ್ತಾರೆ. ನೆನಪು ಸುಂದರ ಆಗೋದಕ್ಕೆ ಇವತ್ತಿನ ಕೆಲಸ ಸಮರ್ಪಕವಾಗಿರಬೇಕು ಅಂತ ಕೂಡ ಹೇಳ್ತಾರೆ.
ಹೌದು
ಒಟ್ಟಾರೆ ಈ ಉದ್ಘೋಷಕ ಕೆಲಸ ನಿಮಗೆ ತೃಪ್ತಿ ಕೊಟ್ಟಿದೆಯಾ ಸರ್?
ನಾಗರತ್ನ, ನನ್ನ ಜೀವನದಲ್ಲಿ ಆದರೆ ಅನೌನ್ಸರ್ ಆಗಬೇಕು ಅನ್ನೋದೊಂದು ನನಗೆ ದೃಢವಾದ ಒಂದು ಸಂಕಲ್ಪ ಇತ್ತು. ನನಗೆ ಬೇರೆ ಕೆಲಸದ ಬಗ್ಗೆ ಯೋಚನೆನೇ ಮಾಡಲಿಲ್ಲ ನಾನು. ಯಾಕಂದರೆ ಇದು ಇತ್ತಲ್ಲ, ಇದು ಅನೌನ್ಸರ್ ಆಗ್ತಾನೆ ಹಂಚ್ಕೊಂಡು ಹುಟ್ಕೊಂಡ್ಬಿಟ್ಟೆ ನಾನು. ಅದೊಂದು ಬಿಟ್ಟು ಬೇರೆ ಕೆಲಸ ಬೇಡ ನನಗೆ ಅನ್ನೋ ರೀತಿ ನಾನು ಎಲ್ಲೂ ಅಪ್ಲೈ ಮಾಡ್ಕೊಳ್ಳಿಲ್ಲ. ಅನೌನ್ಸರ್ಸ್ ಬೇಕಿತ್ತು. ಅವಾಗ ಅಮ್ಮ ನೋಡು ಅವ್ರು ಕಾಲ್ ಮಾಡ್ತಾ ಇದ್ದಾರೆ, ಅಪ್ಲೈ ಮಾಡ್ಕೊಳ್ಳೋ ಹಂಗಿದ್ರೆ ಮಾಡ್ಕೊಳ್ಳೋ ಅಂದರು. ಸೊ ವಾಯ್ಸ್ ಟೆಸ್ಟ್ ಆಯಿತು. ವಾಯ್ಸ್ ಟೆಸ್ಟ್ ಮೇಲ್ ವಾಯ್ಸಲ್ಲಿ ನಾನು ಫಸ್ಟ್ ನಾನು ಬಂದೆ. ನನ್ನ ಜೊತೆಗೆ ಬೇರೆಯವರು ಸೆಲೆಕ್ಟ್ ಆದರು, ಮಾಲತಿ ಶರ್ಮಾ ಅನ್ನೋರು, ಆಮೇಲೆ ಅಂಜನಾ, ಸೀತಮ್ಮ, ಆರ್ ಕೆ ಸೀತಮ್ಮ ಅಂತ.
ಹ್ಮ್ ಹ್ಮ್
ನಾನು ಮೂರನೇವನು. ಸೊ ಅವರಿಬ್ಬರಿಗೂ ಅಪಾಯಿಂಟ್ಮೆಂಟ್ ಆಯಿತು, ನಾನು ಮೂರನೇವನಿಗಿಲ್ಲ. ಒಂದು ದಿವಸ ಇಲ್ಲಿ ಹರಿಪ್ರಸಾದ್ ಅಂತ ಒಬ್ಬ ಪ್ಯೂನ್ ಇದ್ದ, ಅವನು ಒಂದು ಕಾಗದ ತಂದುಕೊಟ್ಟ ನಮ್ಮ ಮನೆಗೆ. ತೆಗೆದು ನೋಡಿದೆ ನಾನು, ನನ್ನ ಹೆಸರಿಗೆ ಬಂದಿತ್ತು. ತೆಗೆದು ನೋಡಿದೆ, please come and meet the undersigned before four P M ಅಷ್ಟೇ ಇದ್ದಿದ್ದ ಲೆಟರ್. ಅವ್ರು ಕೇಳಿದ್ದು ಒಂದೇ ಮಾತು, ನಿನಗೆ ಇಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇದೆಯಾ ಅಂದರು.
ಹ್ಮ್ ಹ್ಮ್ ರೋಗಿ ಬಯಸಿದ್ದು ಹಾಲು ಅನ್ನ,
ಹಾಲು ಅನ್ನ ಅಲ್ಲ ಅದು, ಏನೇನಿದೆಯೋ ಎಲ್ಲ ಅನ್ನಗಳು
ಒಟ್ಟಲ್ಲಿ ಅಮೃತ.
ಅಷ್ಟು. ಹೌದು ಸರ್, ನನಗೆ ಇಷ್ಟ ಇದೆ, ನಾನು ಕೆಲಸ ಮಾಡ್ತೀನಿ ಅಂದರು. ಸರಿ, ಇವತ್ತಿಂದನೇ ಶುರು ಮಾಡಿಬಿಡಿ ನಿಮ್ಮ ಕೆಲಸ. ಇದೊಳ್ಳೆ ಚೆನ್ನಾಗಿಲ್ಲ, ಅಪಾಯಿಂಟ್ಮೆಂಟ್ ಲೆಟರ್ ಇಲ್ಲ ನನ್ನ ಕೈಯಲ್ಲಿ. ಅಲ್ಲಿ ಒಳಗಡೆ ಹೋದ್ರೆ ಅವ್ರು ಬಿಡ್ತಾರೋ ಇಲ್ಲೋ ಸ್ಟುಡಿಯೋ ಒಳಗಡೆ. ಸರ್ ಅಲ್ಲಿ ಸ್ಟುಡಿಯೋ ನಾನೆಲ್ಲ ಫೋನ್ ಮಾಡ್ತೀನಿ, ನೀವು ಹೋಗಿ ಅಂದರು. ಇಲ್ಲಿ ಹೇಳಿದ್ರು, ಅಂದರೆ ಹೋಗಿ ನೀವು ಅಬ್ಸರ್ವೇಷನ್ ಮಾಡಬೇಕಂತ ನೀವು ಅಂತ ಹೇಳಿದ್ರು. ಬಂದು ಕೂತ್ಕೊಂಡೆ. ಕಮಲಾ ಎಮ್ ಎಸ್ ಬಾಲು ಅಂತ ಅನೌನ್ಸರ್ ಇದ್ದರು.
ಹ್ಮ್ ಹ್ಮ್
ಅವ್ರು ಮಧ್ಯಾಹ್ನ ಡ್ಯೂಟಿ ಮಾಡ್ತಾಯಿದ್ರು. ಅವ್ರ ಡ್ಯೂಟಿ ಮುಗಿಯೋದು ಐದು ಗಂಟೆಗೆ. ಸೊ ನಾನು ಒಂದು ಕಡೆ ಒಂದು ಟೇಬಲ್ ಒಂದು ಕುರ್ಚಿ ಇತ್ತು ಒಂದು ಮೂಲೆಯಲ್ಲಿ, ಅಲ್ಲಿ ಕೂತ್ಕೊಂಡೆ ಸ್ಟುಡಿಯೋಲಿ. ನೋಡ್ತಾ ಇದ್ದೆ ಏನೇನು ಮಾಡ್ತಾರೆ ಹೇಗೆ ಅಂಥೇಳಿ. ಆಲ್ಮೋಸ್ಟ್ ಎಲ್ಲ ಟೇಪ್ಗಳೇ ಹೋಗ್ತಾ ಇದ್ವು. ಸುಮಾರು ವರ್ಷಗಳ ಕಾಲ ನನಗೆ ಮೋಹನ್ ಅಂತ ಯಾರೂ ಕರೀತಿರಲಿಲ್ಲ.
ಹ್ಮ್
ಯಾ ಲಕ್ಷ್ಮೀಬಾಯಿ ಮಗನ ಕರಿಯಯ್ಯ ಅನ್ನೋರು ಎಲ್ಲರೂ. ಎಲ್ಲರೂ ಅಷ್ಟೇ, ಲಕ್ಷ್ಮೀಬಾಯಿ ಮಗ ನಾನು ಅಷ್ಟೇ.
ಮನೆ ಆಗ್ಬಿಟ್ಟಿತ್ತು.
ಮೋಹನ್ ಅನ್ನೋದು ಬರೀ ನಾನು ಇದರಲ್ಲಿ ಸೈನ್ ಮಾಡುವಾಗ ಅಷ್ಟೇ ಅಂತ ಕಾಣುತ್ತೆ. ಇದುವರೆಗೆ ಗೀತ ಮಾಲಿಕ ಪ್ರಸಾರವಾಯಿತು, ಬರ್ಕೊಳ್ಳಿ ಅಂದರು. ಬರ್ಕೊಂಡೆ. ಕೂತ್ಕೊಳ್ಳಿ ಅಂದರು. ಏನಿಲ್ಲ, ಫೇಡರ್ ಓಪನ್ ಮಾಡಿಬಿಟ್ಟು ಅನೌನ್ಸ್ ಮಾಡಿ ಅಂದರು.
ಸನ್ನೆ ಮಾಡಿದ್ರು. ನಾನು ಇದುವರೆಗೆ ಗೀತಮಾಲಿಕ ಪ್ರಸಾರವಾಯಿತು ಅಂತ ಹೇಳಿದ್ರೆ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಮಧುರ ಗೀತಮ್ ಅಂತ ಒಂದು ಬರ್ತಾಯಿತ್ತು. ದಕ್ಷಿಣ ಭಾರತೀಯ ಹಿ ಚಿತ್ರಗೀತೆಗಳು, ಮಲಯಾಳಂ, ತೆಲುಗು, ತಮಿಳು, ಕನ್ನಡ, ಇದು ನಾಲ್ಕು ಭಾಷೆಯ ಚಿತ್ರಗೀತೆಗಳು ಅಲ್ಲಿ ಬರ್ತಾಯಿತ್ತು, ನಾಲ್ಕು ನಾಲ್ಕು ಹಾಡು. ಅದು ಶುರು ಆಯಿತು. ನನಗೆ ಗಾಬರಿ ಆಗೋಯಿತು. ಮೇಡಮ್ ಅಂದೆ, ಹಿಂದೀಲಿ ಅಷ್ಟು ವರ್ಷ ಕೆಲಸ ಮಾಡ್ತಿದ್ದೀಯಾ ನೀನು, ಹಾಂ ಎಲ್ಲ ಮಾಡಿದೀಯಾ ನೀನು, ನಿನಗೆ ಒಂದು ಅನೌನ್ಸ್ಮೆಂಟ್ ಹೆಚ್ಚ ನಿನಗೆ ಆಯಿತು ತಾನೇ, ಇದೇ ಕೆಲಸ, ಇದೇ ನಿನ್ನ ಅಬ್ಸರ್ವೇಷನ್ನು, ಹೀಗೆ ಮಾಡಬೇಕು ಕೆಲಸ ನೀನು, ಇಷ್ಟೇ. ಇವತ್ತಿಗೂ ನಾನು ಕಮಲಾ ಬಾಲು ಅವರು ಮರೆಯಲ್ಲ. ಕಮಲಾ ಬಾಲು ಅವರು ನನಗೆ ಮೊದಲು ತಳ್ಳಿದ್ರು. ಈಗ ಜೀಜ್ ಬರ್ತಾ ಇರೋನಿಗೆ ಅದೇ ಅದೇ ತಳ್ಳಿಬಿಟ್ರೆ ಸ್ವಿಮ್ ಮಾಡೇ ಮಾಡ್ತಾನೆ ಅವನು.
ಈ ದಡದಲ್ಲಿ ನಿಂತ್ಕೊಂಡು ಸ್ವಿಮ್ಮಿಂಗ್ ಹೇಗೆ ಅಂತ ಕಲಿಯೋದಕ್ಕಿಂತನೂ ಖಂಡಿತ ಖಂಡಿತ
ಹಾಗೆ ಕಮಲಾ ಬಾಲು ಅವರ ಕೃಪೆ ನನಗೆ.
ನಿಜ ನಿಜ. ಈ ಹೃದಯ ಶ್ರೀಮಂತಿಕೆ ಇರುವಂತಹ ಸಕಾರಾತ್ಮಕ ವ್ಯಕ್ತಿಗಳೊಂದಿಗೆ ನಿಮ್ಮ ಒಡನಾಟ ಹೇಗಿತ್ತು ಸರ್?
ಇಲ್ಲಿ ಏನಾಗುತ್ತೆ ಅಂದರೆ, ಇದು ಇದು ಒಂಥರ ಈ ಈ akashvani ಅನ್ನೋದು ಒಂದು ನಗೆಗಡಲು. ಇಲ್ಲಿ ನಗುನೇ ಅಲೆಗಳಿಲ್ಲಿ, ಇನ್ನೇನಿಲ್ಲ. ಎಲ್ಲರೂ ನಗನಗ್ತಾ ಮಾತಾಡೋದು, ಎಲ್ಲರೂ ಒಳ್ಳೆ ಮಾತಾಡೋದು, ಎಲ್ಲರೂ ಯಾವಾಗಲೂ ನಗನಗ್ತಾನೇ ಇರೋರು ಇಲ್ಲಿ. ಆವಾಗ ಒಂದು ಮೂವತ್ತು ಜನ ಮ್ಯೂಸಿಕ್ ಆರ್ಟಿಸ್ಟ್ಗಳಿದ್ದರು. ಅವ್ರ ಜೊತೆ ಕೂತ್ಕೊಂಡ್ಬಿಟ್ರೆ ನಮಗೆ ಸ್ವರ್ಗ. ಅವ್ರ ಮಾತುಗಳು, ಅವರ ಒಂದು ಅನುಭವಗಳು ಮಾತಾಡೋದು ಅದೇ ಕೇಳ್ತಾ ಇದ್ದೆ ನಾನು. ಅವ್ರ ಜೊತೆನೇ ನಾನು ಜಾಸ್ತಿ ಕಾಲ ಕಳೀತಾ ಇದ್ದೆ. ನಮಗೆ ಕಷ್ಟ ಏನು ಅಂತ ಗೊತ್ತಾಗ್ತಾ ಇದ್ದಿದ್ದು ಮನೆಗೆ ಹೋದ್ಮೇಲೆ. ಅಲ್ಲಿವರೆಗೂ ನಾವು ತುಂಬ ಸುಖವಾಗಿರ್ತಾ ಇದ್ವಿ ನಾವು.
ಓಕೆ. ಈ ಪ್ರೀತಿ ಮತ್ತೆ ನಗು ಹೇಳೋದಕ್ಕೆ ಚಿಕ್ಕ ಪದ ಇರಬಹುದು, ಆದರೆ ಆ ಪದಗಳಿಗೆ ಇಡೀ ಪ್ರಪಂಚವನ್ನೇ ಗೆಲ್ಲುವಂತಹ ಒಂದು ಶಕ್ತಿ ಇದೆ ಅಂತಾರೆ.
ಖಂಡಿತಮ್ಮ,
ನಗು ಇರೋ ಕಡೆ ಪ್ರೀತಿ ತುಂಬಿರುತ್ತೆ, ಪ್ರೀತಿ ಇರೋ ಕಡೆ ನಗು ಸದಾ ಇರುತ್ತೆ.
ಹೌದು.
ನಿಮ್ಮ ಮುಖದಲ್ಲಿ ಸದಾ ನಗು ಇರುತ್ತೆ, ಏನಿದು ಸೀಕ್ರೆಟ್ ಸರ್?
ಈಗ ನೀನು ನಗ್ತಾ ಮಾತಾಡ್ತಿದ್ದೀಯಲ್ಲ ನನ್ನ ಜೊತೆ, ಇದೇ ಸೀಕ್ರೆಟ್. ಯಾವಾಗ ನಗನಗ್ತಾ ನಾವು ಮಾತಾಡ್ತೀವೋ ಎದುರುಗಡೆಯವರು ನಗನಗ್ತಾನೆ ಉತ್ತರ ಕೊಡ್ತಾರೆ.
Action and reaction is equal and opposite.
ಹೌದು, equal and Opposite. ಹೌದು, ಯಾವಾಗಲೂ ಅಷ್ಟೇ. ಮತ್ತು ಯಾಕೆ ನಾವು ಮುಖ ಸೆಂಟ್ರಿಸ್ಕೊಂಡು ಯಾಕೆ ಇರಬೇಕು? ಯಾಕೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀವಿ, ನಮ್ಗೆ ಇದೇ ಮನೆ, ಅದು ಸುಮ್ಮನೆ ಮನೆ ಇದ್ದಿದ್ದು ಆ ಥರ ಆಗೋಗಿತ್ತು ನಮಗೆ. ಆ ಹೊಂದಾಣಿಕೆ ಅನ್ನೋದು ಸ್ನೇಹವಾಗಿತ್ತು, ಸ್ನೇಹ ಅನ್ನೋದು ಪ್ರೀತಿ ತುಂಬಿಕೊಂಡು ತುಂಬಿಕೊಳ್ತು ಅಲ್ಲಿ. ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬರುತ್ತೆ. ಕೆಲವು ಸಲ ನಾವು ಮಾಡದೇ ಇದ್ರೂ ಆ ತಪ್ಪು ನಮ್ಮ ಮೇಲೆ ಬರುತ್ತೆ. ಯಾರೋ ಒಬ್ಬರು ತಾವು ತಲೆ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಮ್ಮ ಮೇಲೆ ಹಾಕ್ತಾರೆ. ಆ ಸಮಯದಲ್ಲಿ ನಮಗೇನು ಉತ್ತರ ಕೊಡಬೇಕು ಅದು ಕೊಟ್ಕೊಂಡು ನಾವು ಸರಿ ಮಾಡ್ಕೊ. ಆದರೆ ಅವ್ರ ಬಗ್ಗೆ ಅವ್ರ ಜೊತೆನೂ ನಾವು ನಗರಗ್ತಾನೆ ಇರ್ಬೇಕು ಯಾವಾಗಲೂ ಅಷ್ಟೇ. ನಮಗೆ ಅವರೇ ಹಿತಶತ್ರುಗಳು. ಅವ್ರ ಪಾಠ ಕಲಿಸೋರು ಯಾರು ಅಂದರೆ ನಮಗೆ ಕೇಳಬೇಕು ಇವರು. ಅವರಿಂದ ನಾವು ತುಂಬ ಪಾಠ ಕಲಿತೀವಿ. ಹೀಗಾಗಿ ಕೆಲವು ಕಹಿ ಘಟನೆಗಳು ಇದೆ, ಬಟ್ ಹಂಡೆ ತುಂಬ ಹಾಲಿರಬೇಕಾದ್ರೆ ಒಂದಿಷ್ಟು ನೀರಿಗೆ ಯಾಕೆ ಒದ್ದಾಡ್ಬೇಕು ನಾವು? ಅಷ್ಟೇ ನಮ್ಮದು.
ಸರ್, ಇನ್ನ ನಿಮ್ಮ ಕುಟುಂಬದ ಬಗ್ಗೆ ಹೇಳೋದಾದ್ರೆ?
ದೊಡ್ಡ ಕುಟುಂಬ ಇತ್ತು ನಮ್ಮದು. ನನ್ನ ತ ನನ್ನ ತಾಯಿ, ತಂದೆ, ನನ್ನ ಅಜ್ಜಿ, ನನ್ನ ತಮ್ಮ, ನಾನು ಎಲ್ಲ. ಎಪ್ಪತ್ತಾರಲ್ಲಿ ನನ್ನ ಮದುವೆ ಆಯಿತು. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರೂ ಸಾಫ್ಟ್ವೇರಲ್ಲಿದ್ದಾರೆ.
ನನಗೊಬ್ಬಳು ಮೊಮ್ಮಗಳಿದ್ದಾಳೆ, ಅವಳು ನಾನು ತುಂಬ ಚೆನ್ನಾಗಿ ಹಾಡ್ತಾಳೆ.
ಹ್ಮ್ ಹ್ಮ್
ಅವಳು ಇಷ್ಟಪಟ್ಟು ಅದು ಕಲಿತಿದ್ದಾಳೆ. ಅವಳು ಇಲ್ಲಿ ಭಾರತೀಯ ವಿದ್ಯಾಭವನದಲ್ಲಿ ಅವಳು ಸಂಗೀತ ಕಲಿತಾ ಇದ್ದಾಳೆ, ಓದ್ತಾಳೆ ಚೆನ್ನಾಗಿ. ಈಗಿನ ಕಾಲದ ಮಕ್ಕಳು.
ಚಿಕ್ಕ ಸಂಸಾರ ಚೊಕ್ಕ ಸಂಸಾರ.
ಚೊಕ್ಕ ಸಂಸಾರ ಆಗ ಚಿಕ್ಕ ಸಂಸಾರ ದೊಡ್ಡದಿಂದ ಚಿಕ್ಕ ಸಂಸಾರ ಆಯಿತು. ತಮ್ಮ ತಮ್ಮನೂ ಇದ್ದಾನೆ, ನಾನು ಒಂದೇ ಮನೇಲಿದ್ದೀವಿ. ಅವರು ಅಷ್ಟೇ, ಗಂಡ ಹೆಂಡತಿ ಇಬ್ಬರು ಮಕ್ಕಳು, ನನಗೂ ಇಬ್ಬರು ಮಕ್ಕಳು. ಆನಂದವಾಗಿದ್ದೀವಿ ನಾವು, ಏನೂ ತೊಂದರೆ ಇಲ್ಲ. ಎರಡು ಸಾವಿರದ ಎಂಟರಲ್ಲಿ ನಾನು ನಿವೃತ್ತನಾದೆ. ನಾಟಕಗಳಿಗೆ ಬರ್ತಾ ಇರ್ತೀನಿ ನಾನು ಇಷ್ಟೇ. ಇಲ್ಲಿ ಬಂದ ತಕ್ಷಣ ಮತ್ತೆ ನಾನು ಅದೇ ಯುವಕ ಮೋಹನ್ ಆಗ್ಬಿಡ್ತೀನಿ ನಾನು.
akashvani ಗೆ ತೊಂಬತ್ತು ವರ್ಷ, akashvani bengaluru ಗೆ ಎಪ್ಪತ್ತು ವರ್ಷ.
ಹ್ಞೂ ಹ್ಞೂ ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದೆ, ಎಷ್ಟು ಜನಕ್ಕೆ ಜೀವನ ಕಟ್ಕೊಟ್ಟಿದೆ ಈ ಸಂಸ್ಥೆ, ಎಷ್ಟು ಜನರಿಗೆ ಸಜ್ಜನರಾಗಿ ಮಾಡಿದೆ.
ನಿಮ್ಮ ಹಾರೈಕೆ?
ಅದು ಅಲ್ಲದೆ ಇದು ತುಂಬ ಕ್ಲೀನ್ ಸಂಸ್ಥೆ, ಇದು ಶುದ್ಧ. ಇಲ್ಲಿ ಅಶುದ್ಧಿಗೆ ಜಾಗವೇ ಇಲ್ಲ. ಇಲ್ಲಿ ಎಲ್ಲರೂ ತಮ್ಮ ತಮ್ಮ ಕೆಲಸ ಮಾಡೋದು, ತಮ್ಮ ತಮ್ಮ ಸಂಬಳ ತಗೊಂಡು ಮನೆಗೆ ಹೋಗೋರು ಅಷ್ಟೇ. ಇಲ್ಲಿ ಬೇರೆ ದೃಶ್ಯ ಮಾಧ್ಯಮಗಳು ಬರೀ ನಿನ್ನ ಕಣ್ಣಿನ ಮೇಲೆ, ನಿನ್ನ ಬುದ್ಧಿ ಮೇಲೆ ಪರಿಣಾಮ ಬೀರುತ್ತೆ, ಮನಸ್ಸಿನ ಮೇಲೆ ಪರಿಣಾಮ ಬೀರೋದು. ಆಮೇಲೆ ಅದರ ಈ ಕಾರ್ಯಕ್ರಮ ಬಗ್ಗೆ ಯೋಚನೆ ಮಾಡೋದು akashvani ಇದ್ದರೆ ಮಾತ್ರ.
ಖಂಡಿತವಾಗ್ಲೂ ನಿಮ್ಮ ಹಾರೈಕೆಗೆ ತುಂಬ ಹೃದಯದ ಧನ್ಯವಾದಗಳು. ಇರೋ ಚಿಕ್ಕ ಜೀವನದಲ್ಲಿ ಆದಷ್ಟು ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡೋಣ. ಯಾಕಂದ್ರೆ ಮರಳಿ ಸಿಗೋದು ನೆನಪುಗಳು ಮಾತ್ರ, ಸಮಯ ಅಂತೂ ಖಂಡಿತ ಅಲ್ಲ.
ಹೌದು, ಹೌದಮ್ಮ,
ಇಷ್ಟೊತ್ತು ನಮ್ಮ ಜೊತೆಗಿದ್ದದ್ದು, ಸಮಯ ಕಳೆದಿದ್ದು ನಮಗೆ ಬಹಳ ಖುಷಿ ಅನ್ನಿಸ್ತು.
ಹೌದು.
ಧನ್ಯವಾದಗಳು ಸರ್.
ಧನ್ಯವಾದಗಳು ನಾಗರತ್ನ. ಈ ಸಂಸ್ಥೆಗೆ ನಾನು ಸದಾ ಚಿರಋಣಿ.
ಬೆಂಗಳೂರು ಆಕಾಶವಾಣಿಗೆ ಎಪ್ಪತ್ತು ವರ್ಷ.